ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಟಾಲಿವುಡ್ನ ಪೆದ್ದಿ ಚಿತ್ರದಲ್ಲಿ ನಟಿಸುತ್ತಿದ್ದು, ಚಿತ್ರದ ಟೀಸರ್ ಈಗಾಗಲೇ ರಿಲೀಸ್ ಆಗಿದ್ದು ಹೆಚ್ಚು ಗಮನ ಸೆಳೆದಿದೆ. ಜೊತೆಗೆ ಶಿವಣ್ಣನ ಪಾತ್ರ ಹೇಗಿದೆ ಅನ್ನುವ ಕುತೂಹಲವೂ ಇದೆ. ಡೈರೆಕ್ಟರ್ ಬುಚ್ಚಿಬಾಬು ಡೈರೆಕ್ಷನ್ ಮಾಡಿರುವ ಈ ಚಿತ್ರದಲ್ಲಿ ನಟ ರಾಮ್ ಚರಣ್ ಅದ್ಭುತವಾಗಿಯೇ ನಟಿಸಿದ್ದಾರೆ. ರಾಮ್ ಚರಣ್ ಟೀಸರ್ ಎಂಟ್ರಿ ಸೂಪರ್ ಆಗಿದ್ದು, ಕ್ರಿಕೆಟ್ ಆಡೋ ಸ್ಟೈಲ್ ಕೂಡ ಭಿನ್ನವಾಗಿಯೇ ತೋರಿಸಿದ್ದಾರೆ. ಇದನ್ನು ನೋಡಿದ ಸಿನಿಮಾ ಪ್ರೇಮಿಗಳು ಥ್ರಿಲ್ ಆಗಿದ್ದಾರೆ. ಶಿವರಾಜ್ ಕುಮಾರ್ ಅವರು ಸದ್ಯ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದು, ಆರೋಗ್ಯ ಸಮಸ್ಯೆಯಿಂದ ತುಂಬಾನೇ ಬೇಗ ರಿಕವರಿ ಆಗ್ತಾ ಇದ್ದಾರೆ. ಸದ್ಯ 131 ಚಿತ್ರದ ಶೂಟಿಂಗ್ನಿಂದಲೇ ಕೆಲಸ ಶುರು ಮಾಡಿರುವ ಹ್ಯಾಟ್ರಿಕ್ ಹೀರೋ ಟಾಲಿವುಡ್ನ ಪೆದ್ದಿ ಚಿತ್ರದ ಶೂಟಿಂಗ್ನಲ್ಲಿ ಭಾಗವಹಿಸಿದ್ದಾರೆ. ಚಿತ್ರದಲ್ಲಿ ಶಿವಣ್ಣನ ಪಾತ್ರ ಹೇಗಿದೆ ಎನ್ನುವ ಪ್ರಶ್ನೆಗೆ ಉತ್ತರವನ್ನು ಸ್ವತಃ ಶಿವರಾಜ್ ಕುಮಾರ್ ಕೊಟ್ಟಿದ್ದಾರೆ. ಪೆದ್ದಿ ಸಿನಿಮಾದಲ್ಲಿ ಒಂದು ವಿಶೇಷ ಪಾತ್ರವನ್ನು ಮಾಡಿರುವ ಹ್ಯಾಟ್ರಿಕ್ ಹೀರೋ ಎಲ್ಲರಿಗೂ ಕನೆಕ್ಟ್ ಆಗುವ, ಕೇವಲ ಟಾಲಿವುಡ್ನಲ್ಲಿ ಅಲ್ಲ ಕನ್ನಡಿಗರು ಈ ಒಂದು ಪಾತ್ರಕ್ಕೆ ಕನೆಕ್ಟ್ ಆಗುವಂತ ಪಾತ್ರ ಮಾಡಿದ್ದಾರೆ. ಶಿವಣ್ಣ 2 ದಿನ ಚಿತ್ರೀಕರಣ ಮಾಡಿದ್ದು, ಮುಂದಿನ ಜುಲೈನಲ್ಲಿ ಈ ಚಿತ್ರದ ಶೂಟಿಂಗ್ನಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸದ್ಯ ಹ್ಯಾಟ್ರಿಕ್ ಹೀರೋ 131 ಎಂಬ ಚಿತ್ರದಲ್ಲಿ ಬ್ಯುಸಿ ಇದ್ದು, ಈ ಚಿತ್ರ ಆದ್ಮೇಲೆ ಪವನ್ ಒಡೆಯರ್ ಸಿನಿಮಾ ಸೆಟ್ಟೇರಲಿದೆ.